Hi friends, welcome to the channel. ನಿಫ್ಟಿದು 5 minute time frame. So ನಮಗೆ ಇಲ್ಲಿ ಒಂದು ಪ್ಯಾಟರ್ನ್ ಬರ್ತಾ ಇದೆ, 5 EMA Pro Max strategy. Just candle close ಆಗಬೇಕು, 5 EMA ಪರ್ಫೆಕ್ಟಾಗಿ ಕ್ರಾಸ್ ಓವರ್ ಆಗ್ತಾ ಇದೆ. ಸೊ ಜಸ್ಟ್ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಇಮಿಡಿಯೇಟ್ ನಮ್ಮದು ಎಂಟ್ರಿ ಇರುತ್ತೆ. ಜಸ್ಟ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ. 1:2ವರೆಗೂ ನಾವು ಆ್ಯಕ್ಚುಲಿ ಟ್ರೇಡನ್ನು ಮಾಡ್ಬೋದು. ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ಇಮಿಡಿಯೇಟಾಗಿ ನಾವು ಎಂಟ್ರಿನ ತಗೋಬೇಕಾಗಿರುತ್ತೆ. ಸೊ ಜಸ್ಟ್ ಎಂಟ್ರಿನ ತೊಗೊಂಡು ಆಲ್ಮೋಸ್ಟ್ ನಮ್ಮದು ಸ್ಟಾಪ್ ಲಾಸ್ ಇರುತ್ತೆ ಕ್ಯಾಂಡಲ್ ಕೆಳಗಡೆ ಅಂತ. ಆಲ್ಮೋಸ್ಟ್ ನೀವು ರೈಟ್ ಸೈಡಲ್ಲಿ ನೋಡ್ತಾ ಇರೋ 20,000, 23,750. ಓಕೆ, ಸ್ಟ್ರೈಕ್ ಪ್ರೈಸನ್ನು ನಾವು ಚಾಯ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟು ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ ಅಂದರೆ ಆಲ್ಮೋಸ್ಟ್ ನಮಗೆ 10 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. ಜಸ್ಟ್ 1:1.5ವರೆಗೂ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡಬೇಕಾಗಿರುತ್ತೆ. ಜಸ್ಟ್ 1:1.5 ಬಂದರೆ ಸಾಕು, that's enough. Okay, 1:1.5 almost 15 ಪಾಯಿಂಟ್ಸ್ವರೆಗೂ ನಮಗೆ ಟಾರ್ಗೆಟ್ ಇದೆ. ಜಸ್ಟ್ 10 ಪಾಯಿಂಟ್ವರೆಗೂ ನಮ್ಮದು ರಿಸ್ಕ್ ಇದೆ. ಓಕೆ, ಜಸ್ಟ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇದೆ ಅಂದರೆ ಸ್ಪಾಟಲ್ಲಿ ನೋಡ್ತಾ ಇರ್ಬೋದು Nifty-50 index almost just 26 ಪಾಯಿಂಟ್ಸ್ವರೆಗೂ ನಮಗೆ ರಿಸ್ಕ್ ಬರ್ತಾ ಇದೆ. ಆಲ್ಮೋಸ್ಟ್ 1:2ವರೆಗೂ ನೋಡೋಣ, ಟ್ರೈ ಮಾಡೋಣ. ಜಸ್ಟ್ 1:5, 1.5 ಬರಲಿ ಫಸ್ಟು. 1:1.5 ಬಂದಮೇಲೆ ಜಸ್ಟ್ ನೋಡಬೇಕಾಗಿರುತ್ತೆ. ನಾನು ಯಾವುದೂ ಟ್ರೇಡನ್ನ ತೊಗೊಂಡಿಲ್ಲ, ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಯಾವ ಥರ ವರ್ಕ್ ಆಗುತ್ತೆ ನಮ್ಮದು ಸ್ಟ್ರಾಟಜಿ ಅಂತ. Just 5 EMA Pro Max strategy. So market almost ಈ ಥರ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗಿದೆ. ಮೇಲ್ಗಡೆ ಹೋಗಿ ಈ ಥರ ಒಂದು ನಮಗೆ ಅಲರ್ಟ್ ಕ್ಯಾಂಡಲ್ ಬರುತ್ತೆ. ಮೇಲ್ಗಡೆ ಅಲರ್ಟ್ ಕ್ಯಾಂಡಲ್ ಅಂದರೆ ರೆಡ್ ಕ್ಯಾಂಡಲ್ ಇದೆ. That is also good sign. Next ಏನಾಗುತ್ತೆ, ಇಮಿಡಿಯೇಟಾಗಿ 5 EMA healthy candle ಒಳಗೆ ಕ್ರಾಸ್ ಆಗುತ್ತೆ. ಜಸ್ಟ್ ಹೆಲ್ದಿ ಕ್ಯಾಂಡಲ್ ಅಂದರೆ ಆಲ್ಮೋಸ್ಟು ಇದು ರೆಡ್ ಕ್ಯಾಂಡಲ್ ಆಗಿರಬೇಕು. ಸೊ ಹೆಲ್ದಿ ಕ್ಯಾಂಡಲ್ ಕ್ರಾಸ್ ಆಗಬೇಕು, ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆದಮೇಲೆ ಇಮಿಡಿಯೇಟಾಗಿ ನಮ್ಮದು ಎಂಟ್ರಿ ಇರುತ್ತೆ. ಜಸ್ಟು ನಾವು ಸ್ಟ್ರೈಕ್ ಪ್ರೈಸ್ನ ಚಾಯ್ಸ್ ಮಾಡ್ತೀವಿ at the money 23,750. Okay, next ಏನಾಗುತ್ತೆ ಅಂದರೆ ಆಲ್ಮೋಸ್ಟ್ ನೋಡಿ ಟಾರ್ಗೆಟ್ ಬರ್ತಾ ಇದೆ. ಸೊ ಜಸ್ಟ್ ಒಂದು ಕ್ಯಾಂಡಲ್ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗುವಂಥ ಸಾಧ್ಯತೆ ಇದೆ. ಜಸ್ಟ್ ನಮಗೆ ಈಗ 15 ಪಾಯಿಂಟ್ಸ್ ಇದೆ, 16 ಪಾಯಿಂಟ್ ಅಂದರೆ ಆಲ್ಮೋಸ್ಟ್ ನಮಗೆ 10 ಪಾಯಿಂಟ್ಸ್ ಬರ್ತಾ ಇದೆ. ನಾವು ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡಿದ್ರು it's fine. ಈಗ ಕಾಸ್ಟ್ ಟು ಕಾಸ್ಟ್ ಅಂದರೆ no profit no loss, cost to cost no trial ಮಾಡಬೇಕಾಗಿರುತ್ತೆ. So according to ನಮ್ಮ ಸ್ಟ್ರಾಟಜಿ ಪ್ರಕಾರ ಅಂದರೆ 1:1.5ವರೆಗೆ ನಮ್ಮ ಟಾರ್ಗೆಟ್ ಇದೆ ಅಂದಾಗ ಜಸ್ಟ್ ನಮಗೆ ಹಾಫ್ ಟಾರ್ಗೆಟ್ ಬರುತ್ತಲ್ಲ, ಜಸ್ಟ್ ನಮಗೆ 7 to 8 points ಬಂದಾಗ ನಾವೇನು ಮಾಡಬೇಕಾಗುತ್ತೆ, ಜಸ್ಟು ಈ ಸ್ಟಾಪ್ ಲಾಸನ್ನು ಆಲ್ಮೋಸ್ಟ್ 10 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಬರ್ತದೆ. ಜಸ್ಟ್ ಕಾಸ್ಟ್ ಟು ಕಾಸ್ಟ್ಗೆ ನಾವು ಟ್ರಯಲ್ ಮಾಡಿಬಿಡೋದು, ಅಂದರೆ ನೋ ಪ್ರಾಫಿಟ್ ನೋ ಲಾಸ್ ಅಂತ. ಜಸ್ಟ್ ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆಗಿ ಮೇಲ್ಗಡೆ ಹೋದರೆ ಅಂದರೆ ನಮಗೆ ಪ್ರೀಮಿಯಂ ಇಮಿಡಿಯೇಟ್ ಆಗಿ ಡೌನ್ ಆಗೋ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದರೆ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ ಅಂದರೆ ಟಾರ್ಗೆಟ್ ಪೂರ್ತಿ ಹಿಟ್ ಆಗಿಬಿಡುತ್ತೆ. ಸೊ ಓಕೆ, ನೋಡೋಣ, ವೇಟ್ ಮಾಡೋಣ ಏನಾಗುತ್ತೆ ಅಂತ. ಜಸ್ಟ್ 1.5ವರೆಗೂ 1:1.5ವರೆಗೂ ನಮ್ಮ ಟಾರ್ಗೆಟ್ ಇದೆ. ಜಸ್ಟ್ 10 ಪಾಯಿಂಟ್ಸ್ವರೆಗೂ 26 ಪಾಯಿಂಟ್ವರೆಗೂ ನಮ್ಮ ಸ್ಟಾಪ್ ಲಾಸ್ ಬರ್ತಾ ಇದೆ. ನೋಡೋಣ, ಆಲ್ಮೋಸ್ಟು ಪ್ರೀಮಿಯಮಲ್ಲಿ ಜಸ್ಟ್ ನಮಗೆ ಎಷ್ಟು ಬರ್ತಾ ಇದೆ ಅಂತಂದರೆ ಆಲ್ಮೋಸ್ಟ್ ನಮಗೆ ಪ್ರೀಮಿಯಮಲ್ಲಿ ಈಗ ನೋಡ್ಬೋದು ಜಸ್ಟ್ 10 ಪಾಯಿಂಟ್ಸ್ವರೆಗೂ ಆಲ್ಮೋಸ್ಟ್ ಪ್ರೀಮಿಯಂ ಬಂದಿತ್ತು. ಅಂದರೆ 1:1 ಏನಾದರೂ ಟ್ರೇಡ್ ಆಗಿದ್ದರೆ ಇಮಿಡಿಯೇಟಾಗಿ ಜಸ್ಟ್ ಸೇಮ್ ಒಂದೇ ಕ್ಯಾಂಡಲ್ ನಮ್ಮದು 1:1ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಜಸ್ಟ್ ನೆಕ್ಸ್ಟ್ ಕ್ಯಾಂಡಲ್ವರೆಗೂ ನೋಡೋಣ. ಸೊ ಆಲ್ಮೋಸ್ಟ್ ಬ್ಯಾಂಕ್ ನಿಫ್ಟಿನೂ ಕೂಡ ಫಾಲ್ ಆಗ್ತಾ ಇದೆ. ಓಕೆ, ವೇಟ್ ಮಾಡೋಣ ಸ್ವಲ್ಪ. ಸಪೋಸ್ ಏನಾದರೂ ನಮಗೆ ರಿವರ್ಸಲ್ ಬಂದರೆ, ಸಪೋಸ್ ಏನಾದರೂ ಹಿಂಗೆ ಈ ಥರ ರಿವರ್ಸಲ್ ಹೊಡೆದ್ರೆ ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡ್ತಾ ಇದ್ವಿ. ಕಾಸ್ಟ್ ಟು ಕಾಸ್ಟ್ ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಆಲ್ಮೋಸ್ಟ್ 75 ಕ್ವಾಂಟಿಟಿ ಬರ್ತಾಯಿದೆ. ಸೊ ಈ ಥರ ಒಂದು ಸೆಟಪ್ಗೋಸ್ಕರ ನಾವು ವೇಟ್ ಮಾಡಬೇಕಾಗಿರುತ್ತೆ. ಮಾರ್ನಿಂಗ್ ಒಂದು ಸೆಟಪ್ ಬಂದಿತ್ತು ನಮಗೆ ಇನ್ಸೈಡ್ ಕ್ಯಾಂಡಲ್. ಸೊ ಜೊತೆಗೆ ಒಂದು ಪ್ಯಾರಲಲ್ ಚಾನಲ್ ಸೆಟಪ್ ಇತ್ತು.
Almost target near ಬರ್ತಾ ಇದೀವಿ. ಓಕೆ, ಲೈವಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಟಾರ್ಗೆಟ್ ನಿಯರ್ ಇದ್ದೀವಿ. ಜಸ್ಟ್ ಒಂದೇ ಕ್ಯಾಂಡಲ್ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗ್ತಾ ಇದೆ ನೋಡ್ಬೋದು. ಜಸ್ಟ್ ಇನ್ನೊಂದು 2-3 ಪಾಯಿಂಟ್ ಬಂದರೆ ಸಾಕು. 98, 99, okay, 100, okay, we can exit. ಅಂದರೆ ಇಲ್ಲಿ ಒಂದು ಎರಡು ಪಾಯಿಂಟಲ್ಲಿ ನಾವು ಎಕ್ಸಿಟ್ ಆಗಿದ್ದರೆ it's fine. ಅಂದರೆ ನೆಕ್ಸ್ಟ್ ಓಕೆ ಫೈನ್, ಪೂರ್ತಿ ಟಾರ್ಗೆಟ್ ಹಿಟ್ ಆಗಿದೆ ನೋಡಿ. ಆಲ್ಮೋಸ್ಟ್ ನಾವು ಎಕ್ಸಿಟ್ ಆಗ್ಬೋದು ಇಲ್ಲಿಗೆ. ಆಲ್ಮೋಸ್ಟ್ 15 ಪಾಯಿಂಟ್ಸ್ವರೆಗೂ ಟಾರ್ಗೆಟ್, ಎಷ್ಟು ಒಂದೇ ಕ್ಯಾಂಡಲಲ್ಲಿ ನಮಗೆ 15 ಪಾಯಿಂಟ್ವರೆಗೂ ಟಾರ್ಗೆಟ್ ಬರ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿ ನೋಡ್ಬೋದು ಸ್ಪಾಟಲ್ಲಿ 1:1ವರೆಗೂ ಮಾತ್ರ ಬಂದಿದೆ. ಜಸ್ಟ್ ನಮಗೆ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ 10 ಪಾಯಿಂಟ್ಸ್ ನಮ್ಮದು 10 ಪಾಯಿಂಟ್ಸ್ ನಮ್ಮದು ರಿಸ್ಕ್ ಇತ್ತು. ಜಸ್ಟ್ 15.6 ಪಾಯಿಂಟ್ ಅಂದರೆ 16 ಪಾಯಿಂಟ್ವರೆಗೂ ನಮಗೆ ಟಾರ್ಗೆಟ್ ಹಿಟ್ ಆಗಿದೆ. ಓಕೆ, ಜಸ್ಟ್ 1:1 ಸ್ಪಾಟಲ್ಲಿ ಮೂವ್ಮೆಂಟ್ ಆದರೆ, ಸೊ ಅಂದರೆ ಫಾಲ್ ಆಗುವಾಗ ಮಾರ್ಕೆಟ್ ಏನು ಮಾಡುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ಫಾಲ್ ಆಗುವಾಗ ಮಾರ್ಕೆಟು ನೋಡಿ ಈ ಥರ ಈ ಮೇಲ್ಗಡೆ ಹೋಗಬೇಕಾದ್ರೆ ಎಷ್ಟು ಸ್ಟ್ರಗಲ್ ಮಾಡ್ತಾ ಸ್ಟ್ರಗಲ್ ಮಾಡ್ತಾ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಜಸ್ಟ್ ಫಾಲ್ ಆಗಬೇಕಾದ್ರೆ ಇಮಿಡಿಯೇಟಾಗಿ ಮೂರೇ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಫಾಲ್ ಆಗಿದೆ ನೋಡಿ. ಜಸ್ಟ್ 70 ಪಾಯಿಂಟ್ಸು ಜಸ್ಟ್ 3 ಕ್ಯಾಂಡಲ್ಸಲ್ಲಿ ಪೂರ್ತಿ ಫಾಲ್ ಆಗಿದೆ. ಆಲ್ಮೋಸ್ಟ್ ನೀವು ಸಪೋಸ್ ನಿಮ್ಮ ಹತ್ರ ಜಾಸ್ತಿ ಕ್ವಾಂಟಿಟಿ ಇದ್ದರೆ 1:1.5, 1:2ವರೆಗೂ ಟ್ರಯಲ್ ಮಾಡಬೇಕಾಗಿರುತ್ತೆ. ಜಸ್ಟ್ 1:1 ಬಂದಮೇಲೆ 1:1.5 ಟಾರ್ಗೆಟ್ ಹಿಟ್ ಆಗಿದೆ ನಮ್ಮದು, ಜಸ್ಟ್ 15 ಪಾಯಿಂಟು. ಅದಾದಮೇಲೆ ಏನು ಮಾಡಬೇಕಾಗುತ್ತೆ, ಜಸ್ಟ್ 50% ಕ್ವಾಂಟಿಟಿನ ಈ ಏರಿಯಾದಲ್ಲಿ ಬುಕ್ ಮಾಡಿ ಇನ್ನೂ ಸ್ವಲ್ಪ 15% ಕ್ವಾಂಟಿಟಿನ ನಾವು ಟ್ರಯಲ್ ಮಾಡಿದರೆ ತುಂಬ ಈಸಿ ಆಗುತ್ತೆ. ಅಂದರೆ ಜಾಸ್ತಿ ನಮಗೆ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ. ಆಲ್ಮೋಸ್ಟ್ 20ವರೆಗೂ ಅಂದರೆ ಜಸ್ಟ್ 1:2ವರೆಗೂ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗ್ತಾ ಇದೆ ನೋಡ್ಬೋದು. ಇಲ್ಲಿ 1:1.7, 1.8ವರೆಗೂ ಟಾರ್ಗೆಟ್ ಬಂದಿದೆ. ಜಸ್ಟ್ 1:2ವರೆಗೂ ಇದು ಕ್ಯಾಂಡಲ್ ಸಪೋಸ್ ಏನಾದರೂ ಸಿಂಗಲ್ ಕ್ಯಾಂಡಲ್ ಕ್ಲೋಸ್ ಆದರೆ 1:1.5 ಕ್ಲೋಸ್ ಆದರೆ ಆಲ್ಮೋಸ್ಟ್ 1:2ವರೆಗೂ 20 ಪಾಯಿಂಟ್ವರೆಗೂ ಈಸಿಯಾಗಿ ಟಾರ್ಗೆಟ್ ಹಿಟ್ ಆಗಿಬಿಡುತ್ತೆ. ಸೊ ಆಲ್ರೆಡಿ ನಾನು ಚಾರ್ಟಲ್ಲಿ 5 EMA ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇನ್ನೊಂದು ಸರಿ ಹೇಳ್ಕೊಡ್ತೀನಿ. ಜಸ್ಟ್ ಏನಾಗುತ್ತೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇರುತ್ತೆ. ಸಪೋಸ್ ಏನಾದರೂ ರೆಸಿಸ್ಟೆನ್ಸ್ ಏರಿಯಾ ಬಂದಿದೆ, ಈ ಥರ ರೆಸಿಸ್ಟೆನ್ಸ್ ಏರಿಯಾನಲ್ಲಿ ಒಂದು ಅಲರ್ಟ್ ಕ್ಯಾಂಡಲ್ ಬರುತ್ತೆ ನಮಗೆ. ಇದು 5 EMAಗೆ ಟಚ್ ಆಗಿರಬಾರ್ದು. ಹ್ಯಾಮರ್ ಕ್ಯಾಂಡಲ್ ಇದ್ರೂ ನಡೆಯುತ್ತೆ, ರೆಡ್ ಕ್ಯಾಂಡಲ್ ಇದ್ರೂ ನಡೆಯುತ್ತೆ, ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದ್ರೂ ನಡೆಯುತ್ತೆ. ಸೊ ಒಂದು ಸ್ವಲ್ಪ ಕ್ಯಾಂಡಲ್ ದೋಜಿ ಇದ್ರೂ ನಡೆಯುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಏನಾಗಬೇಕು ಅಂತಂದರೆ ಇಮಿಡಿಯೇಟಾಗಿ healthy candle red candle close ಆಗಬೇಕಾಗುತ್ತೆ. ಸೊ ಅದರಲ್ಲಿ 5 EMA ಮಿಡ್ಲ್ಗೆ ಕ್ರಾಸ್ ಆಗಬೇಕಾಗುತ್ತೆ. ಈ ಥರ ಕ್ರಾಸ್ ಆದಮೇಲೆ ಇಮಿಡಿಯೇಟಾಗಿ ಅದೇ ಕ್ಯಾಂಡಲ್ಗೆ ನಾವು ರಿಟೆಸ್ಟ್ ಅಥವಾ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಇಮಿಡಿಯೇಟಾಗಿ ನಾವು ಎಂಟ್ರಿನ ತೊಗೊಂಡು ಸೇಮ್ ಕ್ಯಾಂಡಲ್ಗೆ ಸ್ಟಾಪ್ ಲಾಸ್ ಹಾಕಿದರೆ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. 1:1.5, 1:2, 1:3ವರೆಗೂ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಓಕೆ, ಅವಾಗ ನಾವು ಆ್ಯಟ್ the money ಪ್ರೈಸನ್ನು ಚಾಯ್ಸ್ ಮಾಡ್ಕೊಂಡಿದ್ವಿ. ಆ್ಯಟ್ the money ಅಂತಂದರೆ 23,750 ಆ್ಯಟ್ the money ಪ್ರೈಸನ್ನು ಚಾಯ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ಜಸ್ಟ್ 10 ಪಾಯಿಂಟ್ಸ್ ನಮಗೆ ರಿಸ್ಕ್ ಬರ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ 10 ಪಾಯಿಂಟ್ ರಿಸ್ಕ್ ಬರ್ತಾಯಿತ್ತು. ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗಿದೆ 18.55 ಅಂತಂದರೆ ಜಸ್ಟ್ ಒಂದು ಲಾಟಿಂದ ನಾವು ತೊಗೊಂಡಿದ್ರು 10 ಪಾಯಿಂಟ್ ರಿಸ್ಕ್ ಅಂತಂದರೆ 75 ಅಂದರೆ 750ವರೆಗೂ ನಮಗೆ ರಿಸ್ಕ್ ಇರ್ತಾಯಿತ್ತು. ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಬಂದಿದೆ 18.55 ಅಂತಂದರೆ ಜಸ್ಟ್ 18 ಪಾಯಿಂಟೇ ತೊಗೊಳ್ಳಿ ಇಂಟು 75 ಅಂತಂದರೆ ಆಲ್ಮೋಸ್ಟ್ ನಮಗೆ 1350 ರುಪೀಸ್ ಒಂದು ಲಾಟಿಂದ ಪ್ರಾಫಿಟ್ ಆಗ್ತಾ ಇರ್ತಿತ್ತು. ಜಸ್ಟ್ ನಮಗೆ ಆಲ್ರೆಡಿ ನಾನು ಒಂದು ಟಾರ್ಗೆಟನ್ನು ರೀಚ್ ಮಾಡಿದ್ದೀನಿ ಟ್ರೇಡ್ನ. ಬೆಳಿಗ್ಗೆ ಇನ್ಸೈಡ್ ಕ್ಯಾಂಡಲ್ಲು ಮತ್ತು ಪ್ಯಾರಲಲ್ ಚಾನಲ್ಲು ಪ್ಲಸ್ಸು ಎರಡು ಸೆಟಪ್ ಕೂಡಿಸಿ ನಮಗೆ ಟಾರ್ಗೆಟ್ ಸಿಕ್ಕಿತ್ತು. ಆಲ್ಮೋಸ್ಟ್ ನಾವು 1:2ವರೆಗೂ ಕ್ಯಾಪ್ಚರ್ ಮಾಡಿದ್ವಿ. ಅದಕ್ಕೋಸ್ಕರ ಈ ಟ್ರೇಡನ್ನು ನಾನು ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಯಾವ ಥರ 5 EMA Pro Max strategy work ಆಗುತ್ತೆ ಅಂತ. ಓಕೆ, ಈ ಥರ ಈ ರೀತಿ 5 EMA Pro Max strategy almost ನಮಗೆ 1:1.27ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಇಲ್ಲಿ ನೋಡ್ಬೋದು 1:1.
86ವರೆಗೂ ಪ್ರೀಮಿಯಮಲ್ಲಿ ಹಿಟ್ ಆಗಿದೆ. ಆಲ್ಮೋಸ್ಟ್ ನಾವು ಆಟ್ the money strike ಪ್ರೈಸನ್ನು choice ಮಾಡಿದರೆ 1:1 ಬರೋದರಲ್ಲಿ ನಮಗೆ ಟಾರ್ಗೆಟ್ ಪೂರ್ತಿ ಹಿಟ್ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ವೇಟ್ ಮಾಡ್ಬೋದಾಗಿರುತ್ತೆ. ಅಂದರೆ ಕಾಸ್ಟ್ ಟು ಕಾಸ್ಟ್ 1:2ನೇ ಬೇಕು ಅಂತ ಅಂದರೆ ವೇಟ್ ಮಾಡಬೇಕಾಗುತ್ತೆ. 1:3 ಹಾಕಿ 1:4, 1:5ವರೆಗೂ ಮಾರ್ಕೆಟ್ ಕೊಟ್ಟೆ ಕೊಡುತ್ತೆ. ಜಸ್ಟ್ ನಾವು ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡಬೇಕಾಗುತ್ತೆ. ಅಂದರೆ ಸ್ಪಾಟಲ್ಲಿ ನೋಡ್ಬೋದು, ನಾವಿಲ್ಲಿ ಪ್ರೀಮಿಯಮಲ್ಲಿ cost to cost trailing stop ಲಾಸ್ನ ತಂದಿಟ್ಬಿಟ್ಟು so wait ಮಾಡಿದರೆ 1:2ವರೆಗೂ ಸಿಗುತ್ತೆ, 1:3ವರೆಗೂ ಸಿಗುತ್ತೆ, 1:4ವರೆಗೂ ಸಿಗುವಂಥ ಸಾಧ್ಯತೆ ಇರುತ್ತೆ. ಸೊ ವೇಟ್ ಮಾಡೋಣ, ಇನ್ನೂ ಟಾರ್ಗೆಟ್ ನಮಗೆ ಸಿಗೋ ಚಾನ್ಸಸ್ ಇದೆ. ಆಲ್ಮೋಸ್ಟ್ 1:2ವರೆಗೂ ಟಾರ್ಗೆಟ್ ಇಲ್ಲಿ ಹಿಟ್ ಆದರೆ ಆಲ್ಮೋಸ್ಟ್ 1:3ವರೆಗೂ ಇಲ್ಲಿ ಪ್ರೀಮಿಯಮಲ್ಲಿ ಹಿಟ್ ಆಗಿಬಿಡುತ್ತೆ. 1:2.5ವರೆಗೂ ಪ್ರೀಮಿಯಮಲ್ಲಿ ಹಿಟ್ ಆಗೋ ಸಾಧ್ಯತೆ ಇರುತ್ತೆ. ಸೊ ವೇಟ್ ಮಾಡೋಣ ಫ್ರೆಂಡ್ಸ್. ಏನಾದರೂ ಸಪೋಸ್ ರಿವರ್ಸಲ್ ಆದರೆ ನಮ್ಮದು cost to cost trailing stop loss hit ಆಗುತ್ತೆ, ಕಾಸ್ಟ್ ಟು ಕಾಸ್ಟ್ ಹಿಟ್ ಆಗುತ್ತೆ. Suppose no profit no loss, ನಮಗೆ ಇವತ್ತು ಏನೂ ಆಗಿಲ್ಲ, ಟ್ರೇಡ್ ಆಗಿಲ್ಲ ಅಂತ ಚಾರ್ಜಸ್ಸು ಮತ್ತು ಟ್ಯಾಕ್ಸಸ್ ಮೇಲೆ ಬರುತ್ತೆ. It's fine. ಮತ್ತು ನೆಕ್ಸ್ಟ್ ಡೇ ಅಪಾರ್ಚುನಿಟಿಗೋಸ್ಕರ ವೇಟ್ ಮಾಡಬೇಕಾಗುತ್ತೆ ಅಥವಾ ನೆಕ್ಸ್ಟ್ ಡೇಗೋಸ್ಕರ ವೇಟ್ ಮಾಡಬೇಕಾಗುತ್ತೆ. ಸೊ ಇದಾಗಿರುತ್ತೆ 5 EMA Pro Max strategy. ನೋಡ್ಬೋದು, ಲೈವಲ್ಲಿ ನಾನು ತೋರಿಸಿದ್ದೀನಿ 5 EMA Pro Max strategy ಯಾವ ಥರ ವರ್ಕ್ ಆಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.